ಸು ಫ್ರಮ್ ಸೋ ಚೆನ್ನಾಗಿ ಅದ್ಭುತ ಪ್ರದರ್ಶನ.
ತುಂಬಾ ಚೆನ್ನಾಗಿದೆ ಸರ್. ಆ ಸಿನಿಮಾನು ನೋಡಿದೆ ನಾನು. ಒಂದು ಕನ್ನಡದ ಒಂದು ಮಣ್ಣಿನ ಸಿನಿಮಾ, ಅದು ಸಹ ಬಹಳಷ್ಟು ಎಂಟರ್ಟೈನ್ಮೆಂಟ್ ಆಗಿದೆ. ಸೆಕೆಂಡ್ ಹಾಫ್ ಅಲ್ಲಿ ಒಳ್ಳೆ ಕತೆ ಇದೆ. ಆಮೇಲೆ ಸಾಕಷ್ಟು ನಮ್ಮ ಕರಾವಳಿ ಪ್ರದೇಶದಂತ ಪ್ರತಿಭೆಗಳು ಇವತ್ತು ಒಂದು ಲೈಮ್ ಲೈಟ್ಗೆ ಬರೋದಕ್ಕೆ ಆ ಸಿನಿಮಾ ಒಂದು ಕಾರಣ ಆಗಿದೆ. ಟೋಟಲಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ. ತುಂಬಾ ಖುಷಿ ಆಗ್ತದೆ. ಇತ್ತೀಚೆಗೆ ಬರ್ತಾ ಇರತಕ್ಕಂಥ kannada ಸಿನಿಮಾಗಳು ಒಂದು ಎರಡು ತಿಂಗಳಲ್ಲಿ ಏನ್ ಬೆಳವಣಿಗೆ ಇದೆ, ಅದ್ಭುತವಾಗಿದೆ. ಎಲ್ಲಾ ಥಿಯೇಟರ್ಗಳ ಮುಂದೆ ಹೌಸ್ಫುಲ್ ಬೋರ್ಡ್ಗಳು ನೋಡ್ತಾ ಇದೀವಿ, ಮತ್ತೆ ಜನಗಳ ಜನಗಳನ್ನ ನೋಡ್ತಾ ಇದೀವಿ. ಸು ಫ್ರಮ್ ಸೋ ನಾನು ಲಾಸ್ಟ್ ಮಂಡೇ ನೋಡಿದ್ದೆ, I think ಸೋಮವಾರ ದಿನ. ಆ ತರ ಒಂದು ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಿಂಗಲ್ ಥಿಯೇಟರ್ ಅಲ್ಲಿ ಜನಗಳ ಸಾಗರ ನೋಡಿ ಎಷ್ಟೋ ದಿನಗಳಾಗೋಗಿ ನೋಡಿ ಕಣ್ ತುಂಬಿಕೊಂಡೆ. ನಮ್ಗೆ ಅದು ಬಹಳಷ್ಟು ಖುಷಿ ಆಯ್ತು ನಮ್ಗೆ. ಆ, ಈಗೇನ್ ಈ ಒಂದು ವಾತಾವರಣ ಮುಂದುವರ್ಕೊಂಡು ಹೋಗ್ತಾ ಇದೆ kannada ಚಿತ್ರರಂಗದಲ್ಲಿ, ಇನ್ನೂ ಸಾಕಷ್ಟು ಸಾಕಷ್ಟು ಒಳ್ಳೆ ಸಿನಿಮಾಗಳು ಬರಲಿ ಅಂತ ಹೇಳಿ ಹಾರೈಸೋದಕ್ಕೆ ಇಷ್ಟಪಡ್ತೀನಿ.
ಈ ಕೊತ್ತಲವಾಡಿ ಸಿನಿಮಾಗೂ ಫ್ಯಾಮಿಲಿ ಜೊತೆ ಬಂದಿದ್ರಿ, ಫ್ಯಾಮಿಲಿ ರಿಯಾಕ್ಷನ್ ಹೇಗಿತ್ತು ಸರ್?
ಚೆನ್ನಾಗಿದೆ ಸರ್, ನೀವೇ ನೋಡಿದ್ರಲ್ಲ. ಸೊ ಆಕ್ಚುಲಿ ನಾವೆಲ್ಲ ನಮ್ಮ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಇಂದಾನೆ ಬೆಳ್ಕೊಂಡು ಬಂದಿರೋರಾಗಿರೋದ್ರಿಂದ ನಾನು ಯಾವುದೇ ಸಿನಿಮಾಗಳು ಹೋದ್ರೂ ಸಹ ಅಷ್ಟೇ ವಿತ್ ನನ್ನ ಫ್ಯಾಮಿಲಿ ಹೋಗ್ತೀನಿ. ಸೊ ಹಾಗಾಗಿ ಯಾಕಂದ್ರೆ ಅವರು ಸಹ ನೋಡ್ಬೇಕಾಗುತ್ತೆ, ಅವರು ಒಂದು ವಿಮರ್ಶೆಗಳು ಆ, ಮತ್ತೆ ಪ್ರೋತ್ಸಾಹ ಎಲ್ಲಾನು ಬೇಕಾಗುತ್ತೆ. ಸೊ ಹಾಗಾಗಿ ನಮ್ಮ kannada ಸಿನಿಮಾಗಳನ್ನ ನಾವೇ ಫ್ಯಾಮಿಲಿ ಸಮೇತ ಕರ್ಕೊಂಡೋಗಿ ಥಿಯೇಟರ್ ನೋಡ್ಲಿಲ್ಲ ಅಂದ್ರೆ ಜನಗಳಿಗೆ ನಿಮ್ಮ ಫ್ಯಾಮಿಲಿ ಸಮೇತ ಬಂದು ನಮ್ಮ ಸಿನಿಮಾ ನೋಡಿ ಅಂತ ಹೇಳೋದ್ರಲ್ಲಿ ಅರ್ಥನೇ ಇರಲ್ಲ.